It is not coming from.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
Hold it for 2 seconds. 1 minute.
ಓಂ ಶಾಂತಿ ಶಾಂತಿ ಶಾಂತಿ. ಭಜ ಗೋವಿಂದಂದು ಎರಡು ಕ್ವಶನ್ಸ್ ಕೇಳೋಣ. What is Bhaja Govindam? Why is it important? Bhaja Govindam ಅಂದ್ರೆ ನಮಗೆ ಅದು ಭಜ ಗೋವಿಂದಂ ಅಂತ ಗೊತ್ತು, ಬಟ್ ಅದರದ್ದು ಆಕ್ಚುಲ್ ನೇಮ್ ಏನಂದ್ರೆ ಮೋಹ ಮುದ್ಗಾರ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಮೋಹ ಮುದ್ಗಾರ ಅಂದ್ರೆ ಮೋಹನ ಸುತ್ತಿಯಲ್ಲಿ ಹೊಡೆಯೋ ಥರ. ಸೊ ಭಜ ಗೋವಿಂದಂನಲ್ಲಿ ನಮ್ಗೆ ಎಂ ಎಸ್ ಸುಬ್ಬಲಕ್ಷ್ಮಿ ಅವ್ರು ಹೇಳಿದಾಗೆ ಭಜ ಗೋವಿಂದ ಭಜ ಗೋವಿಂದಂ ಅಂತೂ ಹೇಳ್ಬೋದು. ಮುದ್ಗಾರ ಥರ ಹೇಳಬೇಕು ಅಂದರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಹಾಗೂ ಹೇಳ್ಬೋದು. ಅದಕ್ಕೆ ಜಾಸ್ತಿ ಮೀನಿಂಗ್ ಇರುತ್ತೆ. ಯಾಕಂದರೆ ಶಂಕರಾಚಾರ್ಯರು ಅವರ ಶಿಷ್ಯಂದ್ರ ಜೊತೆ ಹೋಗ್ತಾ ಇರುವಾಗ ಒಬ್ಬ ಹುಡುಗ ಒಂದು ಗ್ರಾಮರ್ನ ಬೈಹಾರ್ಟ್ ಮಾಡ್ತಾ ಇರ್ತಾನೆ. ತಲೆ ಕೆಳಗಿಟ್ಟು ಶೀರ್ಷಾಸನ ಹಾಕ್ಕೊಂಡು ಬೈಹಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಅವನು ನೋಡಿದಾಗ ಅವರಿಗೆ ಬಂದ್ಬಿಡುತ್ತೆ ಒಂದು, ಅಂದರೆ ದೇವರ ಮೇಲೆ ನೀವು ಭಕ್ತಿ ಇರೋದು ಇಂಪಾರ್ಟೆಂಟು. ಬರೀ ನೀವು ಏನೋ ವ್ಯಾಕರಣ ಈ ಇದಿರ್ತಲ್ಲ ನಮ್ಮ ವ್ಯಾವಹಾರಿಕದ ಇದು ಜ್ಞಾನ ಎಷ್ಟು ಪಡೆದ್ರೂ ಅದರಿಂದ ಉಪಯೋಗ ಆಗಲ್ಲ ಅಂತ ಅಲ್ಲಿಂದ ಶುರುವಾಗುತ್ತೆ. ಹಾಗೆ ಅದು ಶುರುವಾಗೋದು, ಅದು ಎಲ್ರಿಗೂ ಗೊತ್ತೇ ಇರುತ್ತೆ ಅದು. ಸೊ ನಮಗೆ 31 ಸ್ಟ್ಯಾನ್ಸಾಸಲ್ಲಿ 32, 33 ಬೇರೆ ಬೇರೆ ಹೇಳ್ತಾರೆ. 31 ಸ್ಟ್ಯಾನ್ಸಾಸಲ್ಲಿ ಭಗವತ್ಪಾದರು ಮತ್ತು ಅವರ ಶಿಷ್ಯರು, ಭಗವತ್ಪಾದರು 12 ಮಾಡಿದ್ದಾರೆ, ಮಿಕ್ಕಿದ್ದು ಎಲ್ಲ ಅವರ ಶಿಷ್ಯಂದರು ಮಾಡಿರೋದು. ಅದರಿಂದ ನಮಗೆ ಇಡೀ ನಮ್ಮ ಜೀವನದ್ದೇ ಫುಲ್ ಇದು ವಿವರಿಸ್ಬಿಟ್ಟಿದ್ದಾರೆ. ಅಂದರೆ ನಮಗೆ ಒಂದು ನಾಲೆಡ್ಜ್ ಬೇಕು ಅಂದರೆ ಫಸ್ಟ್ ನಮಗೆ ಇಂಕ್ವಿಸಿಟಿವ್ ಬರಬೇಕು. ಏನನ್ನು ಕಲ್ತ್ಕೋಬೇಕು ಅಂದರೆ ಅದ್ರ ಮೇಲೆ ನಮಗೆ ಅದೇನು ತಿಳ್ಕೊಂಬೋಣ ಅಂತ ಇರಬೇಕು. ಅದು ಏನು ತಿಳ್ಕೋಬೇಕು ಅಂದರೆ ನಮ್ಮ ಜೀವನದಲ್ಲಿ ಏನೋ ಆಗಿರಬೇಕು ಅಂತ ಒಂದು ಇನ್ಸಿಡೆಂಟ್ಸ್ ಆಗಿರುತ್ತೆ, ಈವೆಂಟ್ಸ್ ಆಗಿರುತ್ತೆ. ಆಗ ನಮಗೆ ಜೀವನ ಅಂದರೆ ಏನು ಅಂತ ಒಂದು ಡೌಟ್ ಬರಬೇಕು. ಇಲ್ಲೇ ನಮಗೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದರೆ ಅದು ಹಾಗೆ ನಡೀತಾ ಇರುತ್ತೆ, ಇಷ್ಟೇ ಜೀವನ ಅಂದ್ಕೊಂಡ್ಬಿಡ್ತೀವಿ. ಅದನ್ನು ಪ್ರತಿ ಜೀವಿನೂ ಮಾಡುತ್ತೆ. ಹುಟ್ಟಿರೋ ಪ್ರತಿ ಜೀವಿನೂ ಊಟ ಮಾಡುತ್ತೆ, ತಿಂಡಿ ತಿನ್ನತ್ತೆ, ಏನೋ ಒಂದು ಕೆಲಸ ಮಾಡುತ್ತೆ, ಒಂದು ಮಕ್ಕಳನ್ನ ಹುಟ್ಟಿಸತ್ತೆ, ಹೋಗುತ್ತೆ.
ಅದಕ್ಕನ್ನು ಇನ್ನೇನನ್ನ ಮೇಲಿದೆಯಾ ಅಂತ ತಿಳ್ಕೋಬೇಕು ಅಂತ ನಮಗೆ ಜಿಜ್ಞಾಸೆ ಬರಬೇಕು. ಜಿಜ್ಞಾಸೆ ಬಂದಾಗ ನಾಲೆಡ್ಜ್ ಬರಬೇಕು. ಸುಮ್ಮನೆ ನಾಲೆಡ್ಜ್ ನಾವು ಸುಮ್ಮನೆ ಬೈ ಹಾರ್ಟ್ ಮಾಡಿ ಕಲ್ತ್ಕೊಂಡ್ಬಿಟ್ರೆ ಅದು ಏನು ಉಪಯೋಗ ಆಗಲ್ಲ. ಆ ಜಿಜ್ಞಾಸೆ ಬರೋದು ಕೂಡ ಅದು ಅವನ ಇಚ್ಛೆಯಿಂದಾನೇ ಬರೋದು. ಸೊ 31 ಸ್ಟ್ಯಾನ್ಸಲ್ಲಿ ಅವ್ರು ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದರಲ್ಲಿ ಏನು, ಫಸ್ಟ್ ಒಂದು ಕ್ವೆಶ್ಚನ್ಸ್ ಟು ಪಾಂಡರ್ ಅಂತೀವಿ. ಇದೆಲ್ಲ ಸ್ವಲ್ಪ ಯೋಚನೆ ಮಾಡಿ ಅಂತ ಕ್ವೆಶ್ಚನ್ಸ್ ಕೊಡ್ತಾರೆ. ನೆಕ್ಸ್ಟ್ ಇದರಲ್ಲಿ ನೀವು ಡೈರೆಕ್ಷನ್ ಕೊಡ್ತಾರೆ. ಬರೀ ಕ್ವೆಶ್ಚನ್ಸ್ ಕೊಟ್ಬಿಟ್ಟು ಬಿಟ್ಬಿಟ್ಟಿಲ್ಲ, ಡೈರೆಕ್ಷನ್, ಇದು ದಾರಿ ಅಂತ ಹೇಳ್ತಾರೆ. ಮತ್ತು ಈ ದಾರೀಲಿ ಹೋಗಬೇಕು ಅಂದರೆ ನಾನು ಏನು ಮಾಡಬೇಕು ಅಂದರೆ ಅದಕ್ಕೆ ಟಿಪ್ಸ್ ಕೊಡ್ತಾರೆ. ಈಗ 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 ಮಾಡಿ ಆವಾಗ ನೀವು ಗಮ್ಯವನ್ನು ರೀಚ್ ಆಗ್ತೀರಿ. ನಮ್ಮ ಗಮ್ಯ ಏನು ಅನ್ನೋದು ಕೂಡ ಕೊಡ್ತಾರೆ. ಸೊ ನಾವು ಯಾವ್ಯಾವ ಲೆವೆಲಲ್ಲಿ ಇದ್ದೀವೋ ಅಲ್ಲಿಂದ ಒಂದು ಸ್ಟೆಪ್ ಅಟ್ಲೀಸ್ಟ್ ನಮ್ಗೆ ಮುಂದಕ್ಕೆ ಹೋಗೋಕ್ಕಾಗುತ್ತೆ ಭಜಗೋವಿಂದ ಅಂತ ಹೇಳ್ಕೊಂಡ್ರೆ. ಒಂದು ಸ್ಟೆಪ್ಪು 10 ಸ್ಟೆಪ್ಪು ನಮಗೆ ನಮ್ಮ ಇಷ್ಟ. ಅದು ಒಂದು ಯಾವ ಲೆವೆಲ್ ಇದ್ದರೂ ಅದಕ್ಕೆ ನೆಕ್ಸ್ಟ್ ಸ್ಟೆಪ್ಪು ಇದ್ದೇ ಇರುತ್ತೆ ಅದರಲ್ಲಿ. ಸೊ ಅದನ್ನು ನಾನು ಅದಕ್ಕೆ ಭಜಗೋವಿಂದಂದು ಇಂಪಾರ್ಟೆಂಟು. ಸೊ ಅದರಲ್ಲಿ ಏಕೆ ತಿಳ್ಕೊಬೇಕು ಭಜಗೋವಿಂದನ್, ಯಾಕೆ ಅದರಲ್ಲಿ ಏನು ತಿಳ್ಕೊಬೇಕು ನಮಗೆ ಅಂದರೆ, ನಮ್ಗೆ ಇನ್ನೇನು ಕೆಲಸ ಕಾರ್ಯ ಇಲ್ಲ, ರಿಟೈರ್ ಆಗಿದ್ದೀವಿ, ಸುಮ್ಮನೆ ಕೂತಿದ್ದೀವಿ, ಏನೋ ಅಂತ ತಿಳ್ಕೊಳೋಣ ಅಂತ ಅಂದ್ಕೊಂಡು ತಿಳ್ಕೊಳ್ಳೋದೊಂದು. ಎರಡನೇ, ತಿಳ್ಕೊಂಡಿದ್ದಕ್ಕೆ ನಮ್ಗೆ ಅದನ್ನು ಉಪಯೋಗ ಏನಾಗುತ್ತೆ ಈ ಜೀವನದಲ್ಲಿ, ಇಲ್ಲ ನೆಕ್ಸ್ಟು ಜೀವನ ಮೃತ್ಯು ಆದಮೇಲೆ ಕೂಡ ನಮ್ಮದು ಇದು ಆಗೋಗಿ ಮುಗಿದೋಗಿರಲ್ಲ ಜೀವನ ಮುಗಿದೋದ್ರೆ. ಸೊ ಅದಕ್ಕೆ ನೆಕ್ಸ್ಟ್ ಏನಾಗುತ್ತೆ ಇವೆಲ್ಲ ತಿಳ್ಕೊಬೇಕು ಅಂದರೆ, ಫಸ್ಟ್ ನಾವೆಲ್ಲರೂ ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ. ರಿಟೈರ್ ಆಗೋದ್ರಿಂದ ಕೆಲಸ ಬಿಟ್ಟಿದ್ದೀವಿ ಅಂತಲ್ಲಲ್ಲ, ಏನೋ ಒಂದು ಮಾಡ್ತಾ ಇರ್ತೀವಿ, ಆ್ಯಕ್ಟಿವಿಟೀಸ್ ಅಂತೀವಿ. ಜಾಬ್ ಆಗದೆ ಇರ್ಬೋದು, ವರ್ಕ್ ಆಗದೆ ಇರ್ಬೋದು, ಒಂದು ಆ್ಯಕ್ಟಿವಿಟಿ ಮಾಡ್ತಾನೆ ಇರ್ತೀವಿ. ಬೆಳಗ್ಗೆ ಎದ್ದಾಗಿಂದ ನಿದ್ದೆ ಮಾಡೋವರೆಗೂ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ. ಪ್ರತಿ ಕೆಲಸ ನಾವು ಮಾಡೋದ್ರಲ್ಲೂ ಲಾಸ್ಟ್ ಯಾಕೆ ಮಾಡ್ತಾಯಿದ್ದೀವಿ, ನೀವು ಯಾಕೆ ರೀ ಕೆಲಸ ಮಾಡ್ತಾಯಿದ್ದೀರಾ ಅಂದರೆ ಹಣ ಸಂಪಾದಿಸೋಕೆ ಅಂತಾರೆ. ಹಣ ಯಾಕೆ ಅಂತೀವಿ, ಊಟಕ್ಕೆ ಅಂತೀವಿ. ನೀವು ಊಟ ಸಿಕ್ಕಿದ್ಮೇಲೆ ಏನಾಗುತ್ತೆ ಅಂದರೆ ಅವಾಗ ನಂಗೆ ಆನಂದ ಸಿಗತ್ತೆ. ಅದೇ ಥರ ಪ್ರತಿ ಇದ್ರದ್ದು the last answer why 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 ಅಂತ ಕೇಳ್ಕೊಂಡು ಹೋದರೆ, I want peace, I want Ananda, bliss. So ನಾವೆಲ್ಲರೂ ಒದ್ದಾಡ್ತಾ ಇರೋದೇ ಸುಖಕ್ಕೋಸ್ಕರ, ಶಾಂತಿಗೋಸ್ಕರ. ಏನು ಕೆಲಸ ಮಾಡಿದ್ರು ಲಾಸ್ಟು ಅದಕ್ಕೋಸ್ಕರನೇ, ನಮ್ಗೆ ಗೊತ್ತಿಲ್ದಿರಾನೆ. ಅಂದರೆ ಒಂದು ಕೆಲಸನ ಮಾಡಿ ಅದರಿಂದ ನಮಗೆ ಸುಖ ಅಥವಾ ಆನಂದ ಸಿಕ್ಕೋದು ಅದು ಟೆಂಪರರಿ. ಅಂದರೆ ಇವಾಗ ಒಂದು ಮಾಡ್ತೀನಿ, ಇದು ನಾನು ಸಂಪಾದಿಸ್ಬಿಟ್ಟು ನಾನು ಇದು ಕೊಂಡ್ಕೊಂಡ್ಬಿಡ್ತೀನಿ, ನನಗೆ ಈ ಥರ ಮನೆ ಕಟ್ಬಿಡ್ತೀನಿ, ಕಟ್ಟೋವರೆಗೂ ಒದ್ದಾಡಿ ಒದ್ದಾಡಿ ಆಮೇಲೆ ಒಂದು ದಿವಸ ಶಾಂತಿ, ಒಂದು ದಿವಸ ಆನಂದ, ಎರಡು ದಿವಸ ಆನಂದ. ಅದಾದಮೇಲೆ ಪಕ್ಕದ ಮನೆಯವ್ರು ನಂಗೆ ಗ್ರ್ಯಾಂಡಾಗಿ ಕಟ್ಟಿರ್ತಾರೆ, ಹೋಯ್ತು ನನ್ನ ಅಂತ.
ಇಲ್ಲ, ಯಾರು ಬರ್ತಾರೆ, ನೋಟಿಸ್ ಕಳಿಸ್ತಾರೆ BBMP ಅವರು, ಶಾಂತಿ ಹೋಯಿತು. ಸೊ ನಮ್ದು ಆನಂದ ಶಾಂತಿ ನಮಗೆ ಒಂದರಿಂದ ಪಡ್ಕೊಳ್ಳೋದ್ರಿಂದ, ಏನನ್ನೋ ಒಂದು ಪಡ್ಕೊಳ್ಳೋದ್ರಿಂದ, ಇಲ್ಲ ಒಂದು ಬಿಟ್ಬಿಟ್ಟು ಇದ್ರ ರೀತಿ ಇದು ಹೋದರೆ ನನಗೆ ಶಾಂತಿ ಸಿಗತ್ತೆ, ಇದೊಂದು ಕಳೆದೋದ್ರೆ ಸಾಕು ಅಂತ ಒದ್ದಾಡ್ತಾ ಇರ್ತೀವಿ. ಅದೆಲ್ಲ ಟೆಂಪ್ರರಿ, ಯಾವುದು ಪರ್ಮನೆಂಟ್ ಅಲ್ಲ. ಸೊ ನಾವು ಪ್ರಯತ್ನ ಮಾಡುವುದು ಆನಂದಕ್ಕೋಸ್ಕರನೇ. ನಮ್ಗೆ ಗೊತ್ತಿಲ್ಲದೇನೋ ನಾವು ಹತ್ರ ಕೂಡ ಒಳಗಡೆ ಆತ್ಮೇಲೆ ಆನಂದ ಸಿಗತ್ತೆ. ಕೋಪ ಮಾಡ್ಕೊಂಡಿರ್ತೀವಿ, ಒಳಗಡೆ ಆನಂದಕ್ಕೋಸ್ಕರ ಕೋಪ ಮಾಡ್ಕೊಂಡಿರ್ತೀವಿ. ಅಂದರೆ ನಾವೆಲ್ಲ ಟ್ರೈ ಮಾಡ್ತಾ ಇರೋದು ಆನಂದಕ್ಕೋಸ್ಕರ. ಬಟ್ ಟ್ರೈ ಮಾಡಿ ಆನಂದ ಬರೋದು ಒಂದು ರೀತಿ ಟೆಂಪರರಿ, ಆಮೇಲೆ ಅದಕ್ಕೆ ಎಂಡೇ ಇಲ್ಲ. ಇದು ಬರುತ್ತೆ ಮತ್ತು ಮತ್ತೆ ಯಾವಾಗ ಹೇಗೆ ಆನಂದ ಬರುತ್ತೋ ಮತ್ತೆ ಹೇಗೆ ಡಿಪ್ರೆಷನ್ ಬರುತ್ತೆ, ಹೀಗೆ ಸುಖ ಬರುತ್ತೋ ಕಷ್ಟ ಬರುತ್ತೆ. ಅದೇ ಲೈಫೆಲ್ಲ ಹೀಗೀಗೇ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನೊಂದು ದಾರಿ ಇದೆ, ಯಾವಾಗಲೂ ಆನಂದವಾಗೇ ಇರ್ತೀವಿ, ಯಾವಾಗಲೂ ಶಾಂತಿಯಾಗೇ ಇರ್ತೀವಿ. We are not working for happiness, we are not acting for happiness or for peace, we are working with happiness, with peace. ಅಂದರೆ ನಾವು ನಮ್ಮ ಜೀವನ ನಡೆಸೋದು ಆನಂದಕ್ಕೋಸ್ಕರ ನಡೆಸಲ್ಲ, ಆನಂದವಾಗಿ ನಡೆಸ್ತೇವೆ, ಶಾಂತಿಯಾಗಿ ನಡೆಸ್ತೇವೆ. ಸೊ ಆವಾಗ ನಮಗೆ ಆನಂದ ಸಿಗಬೇಕು ಅಂತಿಲ್ಲ, ನಾವು ಯಾವಾಗಲೂ ಆನಂದವಾಗೇ ಇರ್ತೀವಿ. ಮತ್ತು ಅದು ಹೇಗೆ ಅದು ಪಡ್ಕೊಳ್ಳೋದು? ಅಷ್ಟು ಅದು ಸುಲಭ ಆದರೆ ಎಲ್ಲರೂ ಯಾಕೆ ಹಾಗಿಲ್ಲ ಅಂದರೆ ಇವರು ಇದರೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊತ ಬರ್ತಾರೆ ಭಜ ಗೋವಿಂದಂನಲ್ಲಿ. ಅದರಲ್ಲಿ ಆ 32 ಸ್ಟ್ಯಾನ್ಸ ಒಂದು ಇದರಲ್ಲಿದ್ದರೆ ನಾನು ಅದನ್ನು ಸ್ವಲ್ಪ ರೀಅರೇಂಜ್ ಮಾಡಿದ್ದೀನಿ. ಒಂದೊಂದು ಇದರಲ್ಲಿ ಒಂದೊಂದು ನಮಗೆ ಐಡಿಯಾ ಸಿಗತ್ತೆ, ಬೇರೆ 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 ಐಡಿಯಾಸ್ ಇದೆ. ಅದ್ರ ಪ್ರಕಾರ ರೀಅರೇಂಜ್ ಮಾಡಿಕೊಂಡು ಆಮೇಲೆ ಅದರ ಪದಗಳಲ್ಲಿ ಮೀನಿಂಗು ನಾನು ಸ್ವಲ್ಪ ಬೇರೆ ಥರ ತೆಗೆದಿದ್ದೀನಿ. ನಾರ್ಮಲಾಗಿ ನಮ್ಗೆ ಅರ್ಥ ಆಗೋದು, ರೆಗ್ಯುಲರಾಗಿ ಅರ್ಥ ಆಗೋದು, ಯೂಶ್ವಲಾಗಿ ಅದು ಭಕ್ತಿಯಿಂದ ಜೋಡಿಸುತ್ತೆ. ನಾನು ಸ್ವಲ್ಪ ಬೇರೆ ಥರ ಅದೇ ಇದರಲ್ಲಿ ಪದಗಳೇ ಸಂಸ್ಕೃತದಲ್ಲಿ ಏನಂದರೆ ನಮಗೆ ಅದೃಷ್ಟ, ಒಂದು ಪದಕ್ಕೆ 100 ಮೀನಿಂಗ್ಸ್ ತೆಗಿಬೋದು. ನಮ್ಗೆ ಎಲ್ಲಿ ಹೇಗೆ ಅನ್ವಯಿಸಬೇಕೋ ಆಗ ಅನ್ವಯಿಸ್ಕೋಬೋದು. ಸೊ ಅದನ್ನು ನಮಗೆ ಅನ್ವಯ ಆಗೋ ಥರ ಇವಾಗ ಇದು ಮಾಡಿದ್ದೀನಿ. ಸೊ ಇದು ಇಂಟ್ರಡಕ್ಷನ್. ಇದು ಇವಾಗ ನಮಗೆ ನಾಲೆಡ್ಜ್ ಬೇಕು ಅಂದರೆ ಏನು ಬೇಕಾಗುತ್ತೆ? ನಮಗೆ ಗುರು ಬೇಕಾಗುತ್ತೆ. ನಾಲೆಡ್ಜ್ ಎಲ್ಲಿಂದ ಬರುತ್ತೆ? ಗುರು ಬೇಕಾಗುತ್ತೆ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಸೊ ಇವಾಗ ಗುರು ಅನ್ನೋದಕ್ಕೆ ಸ್ವಲ್ಪ ಬೇರೆ ಥರ ಮೀನಿಂಗ್ ಹೇಳ್ತೀನಿ. ಯಾಕೆ ಅಂದರೆ ನಾನು what I have seen, ಒಬ್ಬೊಬ್ಬರು ಒಂದೊಂದು ಪಂಥದಲ್ಲಿ ಹೋಗ್ತಾ ಇರ್ತೀವಿ, ಒಂದೊಂದು ದಾರೀಲಿ ಹೋಗ್ತಾ ಇರ್ತೀವಿ. ಒಂದು ಮಠ ಆಗಿರ್ಬೋದು, ಒಂದು ನಮ್ಮದು ದಾರಿಗಳಾಗಿರ್ಬೋದು, ಅದಕ್ಕೆಲ್ಲ ಒಬ್ಬ ಗುರು ಅಂತ ಇರ್ತಾರೆ. ಅವ್ರನ್ನ ನಾವು ಗುರು ಅಂತ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಕಾಲಿಗೆ ಪೂಜೆ ಮಾಡಿಕೊಂಡು ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡಿಕೊಂಡು ನಾವು ಎಲ್ಲೋ ಸಿಕ್ಕಾಕೊಂಡ್ಬಿಡ್ತಾ ಇದ್ದೀವಿ. ಒಂದು ಸಲ ಯಾರೋ ರೀಸೆಂಟಾಗಿ ನಮ್ಮ ಪೇಷಂಟ್ ಬಂದಿದ್ದರು USA ಅಂತ. ಅವ್ರು ಹೇಳಿದ್ರು, ಒಂದು ಸಲ ಚಿನ್ಮಯಾನಂದ ಅವ್ರ ಮನೆಗೆ ಬಂದಿದ್ರಂತೆ, ಸ್ವಾಮಿ ಚಿನ್ಮಯಾನಂದ ಬಂದವರು ಅವ್ರ ಮನೆಗೆ ಕರೆದ್ಬಿಟ್ಟು ಅವ್ರಿಗೆ ತಟ್ಟೆ ಇಟ್ಟು, ಸಿಲ್ವರ್ ತಟ್ಟೆ ಇಟ್ಟು, ಕಾಲಿಟ್ಟು ಅದನ್ನೆಲ್ಲ ತೊಳೆದು ಪೂಜೆ ಮಾಡಿ ನೀರೆಲ್ಲ ಹಾಕ್ಕೊಂಡ್ರಂತೆ. ಸ್ವಾಮಿ ಚಿನ್ಮಯಾನಂದ ನೋಡಿಬಿಟ್ಟು ಸ್ವಲ್ಪ ನೀರು ಇದೆಲ್ಲ ಹೂವು ಎಲ್ಲ ತೊಗೊಂಬನ್ನಿ ಅಂದ್ರಂತೆ, ಕುಂಕುಮ ಎಲ್ಲ ಅಂದ್ಬಿಟ್ಟು ತಾವು ಪೂಜೆ ಮಾಡ್ಕೊಂಡ್ರಂತೆ ತಮ್ಮ ಕಾಲಿಗೆ. ಏನಿದು ಅಂದ್ರಂತೆ. ಮತ್ತು ಈ ಕಾಲಲ್ಲಿ ನೀವೇನೋ ಮಾಡ್ತಾ ಇದ್ದೀರಿ, ಕಾಲಲ್ಲಿ ನನ್ನ ಕಾಲಲ್ಲಿ ಇದ್ದಿದ್ದರೆ ನಾನು ಮಾಡ್ಕೋಬೇಕಲ್ಲ, ನನಗೂ ಬರಬೇಕಲ್ಲ ಅಂದರೆ he made fun of that it is not here. ನನ್ನ ಜ್ಞಾನ ತಿಳ್ಕೊಳ್ರಿ ಅಂತ ಅವ್ರು ಹೇಳಿರೋದು. ಅದು ಬಿಟ್ಬಿಟ್ಟು ನಾವು ಅಲ್ಲಿ ಸಿಕ್ಕಾಕೊಂತ ಇದ್ದೀವಿ. ಅದಕ್ಕೆ ಗುರು ಅಂದರೆ ಏನು ಅನ್ನೋದನ್ನು ಸ್ವಲ್ಪ ಬೇರೆ ಥರ ಅರ್ಥ ಮಾಡ್ಕೋಣ. ಗುರು ಅಂದರೆ ಎಲ್ರಿಗೂ ಗೊತ್ತಿರೋ ಮೀನಿಂಗು, ಗು ಅಂದರೆ ಡಾರ್ಕ್ನೆಸ್, ರು ಅಂದರೆ ರಿಮೂವ್ಸ್ the darkness ಅಂತ. ಸೊ ಒಂದು ಲೈಟ್ ತೋರಿಸೋರು ಅಂದ್ಕೊಳ್ಳಿ, ಅಂದರೆ ಕತ್ಲೆ ಇದೆ, ಯಾರೋ ಟಾರ್ಚ್ ಹಾಕಿ ಲೈಟ್ ತೋರಿಸ್ತಾ ಇದ್ದಾರೆ. ಲೈಟ್ ತೋರಿಸೋದ್ರಿಂದ ನಮಗೆ ಒಂದು ದಾರಿ ಕಾಣಿಸ್ತಾ ಇದೆ. ಗುರು ದಾರಿಲಿ ಕರ್ಕೊಂಡು ಹೋಗಲ್ಲ, ದಾರಿನೂ ತೋರಿಸಲ್ಲ, ಲೈಟ್ ಹಾಕ್ತಾರೆ ಅಷ್ಟೇ. ನಾಲ್ಕು ದಾರಿ ಇದೆ, ನೀನು ನೋಡ್ಕೊ ಅಂತಾರೆ. ಆಚಾರ್ಯರು, ಟೀಚರ್ಸ್ ಇರ್ತಾರಲ್ಲ, ಅವರು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಗುರು ಹಾಗಲ್ಲ, ಸುಮ್ಮನೆ ದಾರಿ ತೋರಿಸ್ತಾರೆ, ಇಷ್ಟು ಲೈಟ್ ಹಾಕಿದ್ರೆ ನೀನು ನೋಡ್ಕೊ ಎಲ್ಲ ಹೋಗ್ತೀವಿ.